ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಕೈಗೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದೆ. ಕೊಪ್ಪಳ ತಾಲೂಕಿನ ಇರಕಲಗಡ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲ ಹಾಗೂ ಸ್ಟೌವ್ಗಳನ್ನು ವಿತರಿಸಲಾಯಿತು.
ಇಲ್ಲಿ ಇಲ್ಲಿ ಜನರಿಗೆ ಅದನ್ನ ಕನೆಕ್ಷನ್ ಇವತ್ತೇ ಅವರು ಕೊಡು ಕೊಡ್ತಾರೆ. ಈ ಭಾಗದಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡಿದ ಮಹಿಳಾ ಮತ್ತು ಮಕ್ಕಳ ಸುಮಾರು ಹದಿನೈದು ಫಲಾನುಭವಿಗಳಿಗೆ ಫಲಾನುಭವಿಗಳಲ್ಲಿ ಒಂದು ಐದು ಜನ ಕ್ಯಾಲೆಂಡರ್ ಮತ್ತು
ನಾವು ಪ್ರತಿಜ್ಞೆ ಮಾಡುತ್ತೇವೆ ಮಾಡುತ್ತೇವೆ.
ಎಲ್ಲ ಮಾಡೋದ್ರಿಂದ ಪೊಲ್ಯೂಷನ್ ಕೂಡ ಆಗ್ತಿತ್ತು, ಏರ್ ಪೊಲ್ಯೂಷನ್ ಆಗ್ತಿತ್ತು.
ದೂರದರ್ಶನದೊಂದಿಗೆ ಉಜ್ವಲ ಯೋಜನೆಯ ಫಲಾನುಭವಿ ಅನ್ನಪೂರ್ಣ ಶರಣಬಸವರಾಜ ಹಿರೇಮಠ, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಬಡವರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಿದೆ.
ಪ್ಲಾಸ್ಟಿಕ್ ಅದು ಒಲೆ ಹಚ್ಚಂತ ಪ್ಲಾಸ್ಟಿಕ್ ಹಾಕೋದು, ಈ ರೀತಿ ಮಾಡೋದ್ರಿಂದ ಎಲ್ಲ ಏರ್ ಪೊಲ್ಯೂಷನ್ ಎಲ್ಲ ಆಗ್ತಿತ್ತು. ಮತ್ತು ಆಮೇಲೆ ಇವಾಗ ಈ ಒಂದು ಯೋಜನೆಯಿಂದ ತುಂಬಾ ಅನುಕೂಲವಾಗಿದೆ.
ಉಜ್ವಲ ಯೋಜನೆಯಿಂದ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವ ಬವಣೆಯು ತಪ್ಪಿದೆ ಎಂದು ಹೇಳಿದರು.
ಮತ್ತು ಅಡುಗೆ ಕೂಡ ಬೇಗ ಮಾಡ್ತೀವಿ. ಎಲ್ಲ ಏನಾಗ್ತಿತ್ತು ಅಂದರೆ ನಾವು ಒಲೆ ಊದ್ತಿದ್ವಲ್ಲ, ಇದರಿಂದ ಕ ತುಂಬ ಕಷ್ಟ ಅನಿಸ್ತಿತ್ತು, ಕಣ್ಣು ಉರಿತಿತ್ತು, ಕೆಮ್ಮು ಈ ಥರ ಎಲ್ಲ ಆಗ್ತಿತ್ತು. ಇವಾಗ ಗ್ಯಾಸ್ ಬಂದಿದೆ ಅಲ್ಲ, ತುಂಬ ಅನುಕೂಲವಾಗ್ತದೆ. ಮತ್ತು ಆಮೇಲೆ ನಾವು ಆ ಮಕ್ಕಳನ್ನ ಕರ್ಕೊಂಡಾಯ್ತು, ಮನೇಲಿ ಹಿರಿಯವ್ರಿಗಾಯ್ತು, ಒಂದು ಸ್ವಲ್ಪ ಬೇಗ ಆಗ್ತಿದ್ದಿಲ್ಲ ಅಡುಗೆಗಳನ್ನು ಮಾಡಲಿಕ್ಕೆ. ಇವಾಗ ಗ್ಯಾಸ್ ಇದೆ ಅಲ್ಲ, ತುಂಬ ಬೇಗ ಅಡುಗೆ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು.
ಈ ಮಾತೃವಂದನಾ ಯೋಜನೆಯಲ್ಲಿ ಒಂದು ಮೂರು ಕಂತು ರೂಪದಾಗಿ ಹಣಗಳನ್ನು ಪಡೆದಿದ್ದೀವಿ.
ಮತ್ತೋರ್ವ ಫಲಾನುಭವಿ ಶೋಭಾ, ಅಪೌಷ್ಟಿಕತೆ ನಿವಾರಣೆಗೆ ಮಾತೃವಂದನಾ ಯೋಜನೆಯು ಸಹಕಾರಿಯಾಗಿದೆ ಎಂದರು.
ಒಂದನೇ ಕಂತು ಸಾವಿರ ರೂಪಾಯಿ, ಎರಡನೇ ಕಂತು ಎರಡು ಸಾವಿರ ರೂಪಾಯಿ, ಮೂರನೇ ಕಂತು ಎರಡು ಸಾವಿರ ರೂಪಾಯಿ. ಇದರಿಂದ ಏನಂದರೆ ನಾವು ಯಾವುದೇ ರೀತಿ ಅಪ ಅಪೌಷ್ಟಿಕತೆಯನ್ನು ನಾವು ಎದುರಿಸ್ಬಾರ್ದು ಮತ್ತು ರಕ್ತಹೀನತೆಯನ್ನು ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಮ್ಗೇನು ಇಷ್ಟ ಬರುತ್ತೆ ಅನ್ನೋ ಸ್ವ ಇಚ್ಛೆಯಿಂದ ತಿನ್ಬೋದು ತಿನ್ಬೋದು. ನಾನು ಭಾಳ ಖುಷಿ ಪಡ್ತೀನಿ ರೀ ಸರ. ಆರೋಗ್ಯವಂತ ಆರೋಗ್ಯವಂತರಿಂದ ಇದೀನಿ ರೀ ಸರ. ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಸರ್.
ಫಲಾನುಭವಿ ಜಯಶ್ರೀ ತಮ್ಮ ಪತಿ ರಾಯಪ್ಪನವರು ಅಕಾಲಿಕವಾಗಿ ಮರಣ ಹೊಂದಿದ್ದು, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ತಮ್ಮ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಸಂದಾಯವಾಗಿದ್ದು, ಈ ಹಣವು ಮಗಳ ಮದುವೆಗೆ ನೆರವಾಗಿದೆ ಎಂದು ಹೇಳಿದರು.
ಅವರು ಒಂದು ಅಚಾನಕ್ ಒಂದು ಇದು ಕಾರಣದಿಂದ ತೀರ್ಕೊಂಡ್ರು. ಅದು ಅಮೌಂಟು ನಮ್ಗೆ ಸ ಬಂದೈತೆ ರೀ, ಎರಡು ಲಕ್ಷ ರೂಪಾಯಿ. ಆನಂತರ ನಾವು ಈಗ ಅದನ್ನ ಮಗ್ಳ ಮದ್ವೆಗೆ ಸ್ವಲ್ಪ ತಕೊಂಡೀವಿ ರೀ. ಅದನ್ನು ಮಾಡಾಕತ್ತೀವಿ ರೀ. ನಮ್ಗೆ ಉಪಯೋಗ ಆಗೈತಿ. ನಾವು ಬಡವ್ರು ಅದೀವಿ ರೀ. ಈಗ ಒಳ್ಳೇದಾಗಲಿ ರೀ. ಅವ್ರಿಗೊಂದು ಕೃತಜ್ಞತೆ ನಾವು ಸಲ್ತಿ ಸಲ್ಲಿಸ್ತೀವಿ ರೀ.
ಮತ್ತು ಇದಕ್ಕೆ ಎರಡು ಲಕ್ಷ ರೂಪಾಯಿದ್ದು ಜೀವನ ಜ್ಯೋತಿ ವಿಮಾ ಯೋಜನೆಯಲ್ಲಿ ಇವರಿಗೆ ಒಂದು ವಿಮೆ ಬರುತ್ತೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಇರಕಲಗಡ ಶಾಖಾಧಿಕಾರಿ ರಾಜೇಂದ್ರ ಕುಮಾರ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಹಾಗೂ ಜೀವನ ಜ್ಯೋತಿ ಯೋಜನೆಯಡಿ ಬ್ಯಾಂಕಿನಿಂದ ಅರ್ಹ ಫಲಾನುಭವಿಗಳಿಗೆ ಸೂಕ್ತ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಎರಡು ಲಕ್ಷ ರೂಪಾಯಿದ್ದು ಒಂದು ವಿಮೆ ಬರುತ್ತೆ. ಆ ಯೋಜನೆಯನ್ನು ನಾವು ಅವರ ಮನೆಯಲ್ಲಿ ಅವರು ಹೆಂಡತಿಯವರಿಗೆ, ಅಂದರೆ ಅವರ ಮಿಸಸ್ ಅವರಿಗೆ ನಾವು ಕರೆಸ್ಬಿಟ್ಟು ಹೇಳಿದ್ವಿ. ಅದಾದ ನಂತರ ಅವ್ರ ಹತ್ರ ಅವರ ಮರಣೋತ್ತರ ಪ್ರಮಾಣ ಪತ್ರ ಮತ್ತು ಡಾಕ್ಯುಮೆಂಟ್ಸ್ ಇಸ್ಕೊಂಡ್ಬಿಟ್ಟು ಒಂದು ತಿಂಗಳಲ್ಲಿ ಅವ್ರದ್ದು ಕ್ಲೇಮ್ ಸೆಟಲ್ಮೆಂಟ್ ಮಾಡಿಕೊಟ್ವಿ. ಅವರು ಈ ಯೋಜನೆಯಂತರ ತುಂಬಾನೇ ಒಂದು ಅವರಿಗೆ ಪ್ರಯೋಜನ ಸಿಕ್ಕಿದೆ.
ಬೆಳಗಾವಿ ಜಿಲ್ಲೆಯ ಅರಭಾವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗೋಸಬಾಳ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರು ಚಾಲನೆ ನೀಡಿದರು. ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಉಮೇಶ ಸೇಠ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂಜಯ್ ಕುಮಾರ್ ಜೋತಾವರ ಮತ್ತಿತರರು ಉಪಸ್ಥಿತರಿದ್ದರು. ಆರೋಗ್ಯ ಹಾಗೂ ಅಂಚೆ ಇಲಾಖೆ ಸಿಬ್ಬಂದಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಎಲ್ಪಿಜಿ ಸಂಪರ್ಕ, ಗ್ಯಾಸ್ ಸ್ಟೌವ್ ವಿತರಣೆ ಮಾಡಲಾಯಿತು. ನಂತರ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಕುರಿತು ಮಾಹಿತಿ ನೀಡಲಾಯಿತು.
ನೀರು, ಆಮೇಲೆ ಉಜ್ವಲ ಯೋಜನೆ, ನಾವೆಲ್ಲ ಒಲಿ ಒಲೆ ಹಚ್ತಿದ್ದು ಬದಲ
ದೂರದರ್ಶನದೊಂದಿಗೆ ಸಂಸದ ಈರಣ್ಣ ಕಡಾಡಿ, ಕೇಂದ್ರ ಸರ್ಕಾರ ಉಜ್ವಲ, ಜಲಜೀವನ್ ಮಿಷನ್, ಕಿಸಾನ್ ಸಮ್ಮಾನ್ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅರ್ಹ ಫಲಾನುಭವಿಗಳು ಯೋಜನೆಯ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಮತ್ತೆ ಲಘುತಾಗಿ ಬಿಡ್ತೈತೆ ಅಡಿಗೆ, ಕಣ್ಣಿಗೂ ತ್ರಾಸಿಲ್ಲ, ನಮ್ಮ ಶ್ವಾಸಕೋಶಕ್ಕೂ ತ್ರಾಸ ತ್ರಾಸಿಲ್ಲ. ಈ ಉಜ್ವಲ ಯೋಜನೆ ಪ್ರಧಾನಿ narendra modi ಅವರು ಬಂದ ನಂತರ ಸುಮಾರು ದೇಶದ ಹತ್ತು ಕೋಟಿ ಮನೆತನಗಳಿಗೆ ಈ ಉಜ್ವಲ ಯೋಜನೆಯನ್ನ ಕೊಟ್ಟಿದ್ದಾರೆ. ಇನ್ನೂ ಎರಡನೇ ಹಂತ ನಾವು ಕೊಡತ್ತೀವಿ.
ನಮ್ಗೆ ಮುಂಚೆ ಒಲೆ ಮೇಲೆ ತುಂಬಾ ಮಾಡ್ತಾ ಇದ್ವಿ ಅಡಿಗೆ.
ಉಜ್ವಲ ಯೋಜನೆಯ ಫಲಾನುಭವಿ ಸುಜಾತ, ಮನೆಯಲ್ಲಿ ಈ ಮೊದಲು ಸೌದೆ ಒಲೆಯಲ್ಲಿ ಅಡುಗೆ ಮಾಡುವುದು ತುಂಬ ಕಷ್ಟವಾಗಿತ್ತು.
ದುಡಿಯಕ್ ಹೋಗ್ತಾ ಇದೀವಿ. ಆಮೇಲೆ ನಾವು ವ್ಯಾಪಾರ ಸೇಲ್ ಮಾಡ್ತೇವಿ, ಸ್ಟೇಷನರಿ ವ್ಯಾಪಾರ ಮಾಡ್ತೇವಿ.
ಈಗ ಉಜ್ವಲ ಯೋಜನೆಯಿಂದ ಸಿಲಿಂಡರ್ ಪಡೆದ ಮೇಲೆ ಹೊಗೆಮುಕ್ತ ಅಡುಗೆ ಸಾಧ್ಯವಾಗಿದೆ ಎಂದರು.
ಸರಿ, ನಮ್ಗೆ ಒಲೆ ಮೇಲೆ ಕಟ್ಟಿಗೆ ಹಚ್ಕೊಂಡ್ ಬಂದು ಒಲೆಯಲ್ಲೇ ಮಾಡ್ತಾ ಇರೋದು. ಅಂಗಡಿಯಲ್ಲಿ ಕಟ್ಗೆ ತಂದ್ರು ಮೂವತ್ತು ನಲವತ್ತು ರೂಪಾಯಿ ರೇಟ್ ಕಟ್ಗೆದು. ಆದ್ರೆ ಈಗ ಉಜ್ವಲ ಗ್ಯಾಸ್ ತಗೊಂಡಾಗ ಕೂಡ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. ಅಡಿಗೆ ಕೂಡ ಬೇಗ ಆಗತ್ತೆ, ನಮ್ದು ಚೆನ್ನಾಗಿ ನಡ್ತಿದೆ. ಮತ್ತೆ ಮಕ್ಕಳಿಗೆ ಕೂಡ ಟಿಫನ್ ಕಟ್ಬೇಕಾದ್ರೂ ಬೇಗ ಕೂಡ ರೆಡಿ ಆಗತ್ತೆ. ಎಲ್ಲ ಕೂಡ ಫೆಸಿಲಿಟಿ ಚೆನ್ನಾಗಿದೆ. ಉಜ್ವಲ್ ಗ್ಯಾಸ್ ತುಂಬಾ ಹೆಲ್ಪ್ ಆಗಿದೆ ಎಲ್ರಿಗೂ.
ನಲ್ಲಿ ಐದು ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದೆ.
ಫಲಾನುಭವಿ ಉಮೇಶ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಬ್ಯಾಂಕಿನಿಂದ ಐದು ಲಕ್ಷ ರೂಪಾಯಿ ಸಾಲ ಪಡೆದು ಜೆರಾಕ್ಸ್ ಅಂಗಡಿ ಪ್ರಾರಂಭಿಸಿದ್ದೇನೆ.
ಎಸ್ ಬಿ I ಬ್ಯಾಂಕಿಗೆ ಹೋಗಿ ನಾ ಮುದ್ರಾ ಲೋನ್ ಬಗ್ಗೆ ಮಾಹಿತಿ ಕೇಳಿದೆ. ಅದ್ರ ಬಗ್ಗೆ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದೆ.
ಇದರಿಂದ ಕುಟುಂಬ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಅವರು ಹಿಂಗಂತ ಎಲ್ಲ ನಮ್ಗೆ ಮುದ್ರಾ ಲೋನ್ ಬಗ್ಗೆ ಮಾಹಿತಿ ಕೊಟ್ಟರು. ಅವ್ರ ಐದು ಲಕ್ಷ ರೂಪಾಯಿ ಬಗ್ಗೆ ಐದು ಲಕ್ಷ ರೂಪಾಯಿ ನಮ್ಗೆ ಮುದ್ರಾ ಲೋನ್ ಮಾಡಿಸ್ಕೊಟ್ರು. ಅವ್ರು ತುಂಬಾ ನಮ್ಗೆ ಸಹಾಯ ಮಾಡಿದಾರೆ ಮುದ್ರಾ ಲೋನ್ ತಗೋಬೇಕಾದ್ರೆ. ಸೊ ಆ ಐದು ಲಕ್ಷದಿಂದ ನಾನು ಸಣ್ಣದಾಗಿ ಒಂದು ಪುಟ್ಟದಾದ ಅಂಗಡಿ ಇಟ್ಟಿದ್ದೀನಿ, ಜೆರಾಕ್ಸ್ ಅಂಗಡಿ. ಸೊ ಈಗ ಅದರಿಂದ ನನ್ನ ಜೀವನ ನಡೀತಾ ಇದೆ.
ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪೋತಗಾನಹಳ್ಳಿ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಯಶಸ್ವಿಯಾಗಿ ನಡೆಯಿತು. ಗ್ರಾಮೀಣ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ಯಾಸ್ ವಿತರಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಲು ಅರ್ಹ ಫಲಾನುಭವಿಗಳಿಂದ ಅರ್ಜಿ ಹಾಗೂ ದಾಖಲಾತಿಗಳನ್ನು ಸ್ವೀಕರಿಸಲಾಯಿತು. ಇದೇ ವೇಳೆ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಔಷಧಿ ಸಿಂಪಡಣೆ ಕುರಿತು ರೈತರಿಗೆ ಅರಿವು ಮೂಡಿಸಲಾಯಿತು.
ಸಬ್ಸಿಡಿ ಲೋನ್ ತಗೊಂಡೆ.
ದೂರದರ್ಶನದೊಂದಿಗೆ ಫಲಾನುಭವಿ ನರಸಿಂಹಪ್ಪ ಕುರಿ ಸಾಕಾಣಿಕೆಗೆ ಸಾಲ ಪಡೆದುಕೊಂಡಿದ್ದು ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನನಗೆ ಕೆನರಾ ಬ್ಯಾಂಕ್ ವೈಎನ್ಎಸ್ ಕೋಟೆ ಮ್ಯಾನೇಜರ್ ಅವರು ಏಳು ಲಕ್ಷ ಸಾಲ ಕೊಟ್ಟಿದ್ದಾರೆ. ನಾನು ಐವತ್ತು ಕುರಿ ತಗೊಂಡಿದ್ದೀನಿ. ನನಗೆ, ನನ್ನ ಮಕ್ಕಳಿಗೆ, ನಮಗೂ ಭಾರಿ ಅನುಕೂಲ ಆಗೈತೆ. ಚೆನ್ನಾಗಿ ನೋಡ್ಕೊತೀನಿ ಕುರಿಗಳನ್ನ. ಮರುಪಾವತಿ ಆರು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮರುಪಾವತಿ ಮಾಡಿದ್ದಾರೆ. ಕುರಿ ಸ ಚೆನ್ನಾಗಿ ಸಾಕ್ತೀನಿ, ಮರಿಗಳನ್ನ ಮಾರ್ತೀನಿ, ಆರು ತಿಂಗಳಿಗೆ ಒಂದು ಸತಿ ವಾಪಸ್ ಕಟ್ತೀನಿ. ಈ ಸ್ಕೀಮಿಂದ ನನಗೆ, ನನ್ನ ಮಕ್ಕಳಿಗೆ ಶಾನ ಅನುಕೂಲ ಆಗೈತೆ.
ನಾವು ಕೆನರಾ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ವಿ, ಕ್ರಾಪ್ ಲೋನು ರಿನ್ಯೂವಲ್ ಮಾಡ್ತಾ ಇದ್ವಿ ಪ್ರತಿ ವರ್ಷ.
ರೈತ ಭೀಮರಾಜು ಬೆಳೆ ಸಾಲ ಪಡೆದು ಕೃಷಿಯಲ್ಲಿ ತೊಡಗಿಸಿ ಬಂದ ಆದಾಯದಲ್ಲಿ ಸಾಲ ಮರುಪಾವತಿ ಮಾಡಿದ್ದು ಇದರಿಂದ ಕುಟುಂಬ ನಿರ್ವಹಣೆ, ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಯಿತು ಎಂದು ತಿಳಿಸಿದರು.
ನಮಗೆ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ ಕೆನರಾ ಬ್ಯಾಂಕ್ನವರು. ನಮಗೆ ಪ್ರತಿ ಆ ಒಂದು ಲೋನು ರಿನ್ಯೂವಲಿಂದ ನಮ್ಮ ಬೇಸಾಯ ಮತ್ತು ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಈ ಒಂದು ಪ್ರಧಾನಮಂತ್ರಿ ಸ್ಕೀಮ್ಗಳಿಂದ ಕೆಲವರು ಅದರಲ್ಲಿ ಒಳ್ಳೆಯ ಆದಾಯ ಗಳಿಸ್ತಾ ಇದ್ದಾರೆ ಈ ಕಡೆ ಹಳ್ಳಿ ಕಡೆ. ಅದರಿಂದ ನಮಗೆ ಪ್ರಯೋಜನ ಆಗ್ತಾ ಇದೆ.
ಒಂದು ಏಯ್ಟಿ ಪರ್ಸೆಂಟ್ ವ್ಯವಸಾಯಕ್ಕೆ ಬಳಸ್ಕೊಂಡು ಒಂದು ಟ್ವೆಂಟಿ ಪರ್ಸೆಂಟ್ ನಮ್ಮ ಸ್ವಂತ ಖರ್ಚಿಗೆ
ಫಲಾನುಭವಿ ಗೋವಿಂದರಾಜ ಕಡಿಮೆ ಬಡ್ಡಿಗೆ ಸಿಗುವ ಸಾಲದಿಂದ ತುಂಬ ಉಪಯೋಗವಾಗಿದೆ.
ಏನಂತ
ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು.
ಚೆನ್ನಾಗಿದೆ. ನಾವು ಮೇಂಟೈನ್ ಮಾಡ್ಕೊಂಡ್ರೆ ಚೆನ್ನಾಗಿದೆ, ಅದನ್ನ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಬ್ಯಾಂಕ್.
ಈ ಕಡಿಮೆ ಬಡ್ಡಿ ಬೆಳೆ ಸಾಲ ಕೊಡ್ತಾರಲ್ಲ, ಅದು ಹೆಂಗೆ?
ಅಲ್ಲ, ಕಡಿಮೆ ಬಡ್ಡಿ ಬೆಳೆಸಲ್ಲ ಎಲ್ಲ ಸರ್, ಅದನ್ನ ಅದನ್ನೇ ನಾವು ಅದನ್ನ ಯಾವ ರೀತಿ ಬಳಸ್ಕೊಂತೀವೋ ಅದು ಚೆನ್ನಾಗಿದೆ. ಕಿಸಾನ್ ಯೋಜನೆದ ಅಮೌಂಟ್ ನಮ್ಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ನಮ್ಮ ಅಕೌಂಟ್ ಖಾತೆಗೆ ಬೀಳ್ತಾ ಇದೆ. ಆಮೇಲೆ ಸಬ್ಸಿಡಿ ಎಲ್ಲ ಇನ್ನು ಡ್ರಿಪ್ ಇರಿಗೇಷನ್ಸ್ ಎಲ್ಲ ಸಬ್ಸಿಡಿ ಅಮೌಂಟ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಟ್ಯಾಗ್ ಇವಾಗ ಮಿನಿ ಟ್ರ್ಯಾಕ್ಟರ್ಸ್ಗೆ ಸಬ್ಸಿಡಿ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲ ಒಳ್ಳೆ ಸವಲತ್ತಿದೆ.
ನಾವು ಕೆನರಾ ಬ್ಯಾಂಕಲ್ಲಿ ನಾವೆಲ್ಲ ಒಟ್ಟು ಹತ್ತು ಜನ ಇದ್ದೀವಿ.
ಫಲಾನುಭವಿ ಅಶ್ವಿನಿ ಎಮ್ಮೆ ಸಾಕಾಣಿಕೆ ಸಾಲ ಪಡೆದಿದ್ದು ಹಾಲಿನಿಂದ ಬರುವ ಆದಾಯದಲ್ಲಿ ಸಾಲ ಮರುಪಾವತಿ ಮಾಡಲಾಗಿದೆ.
ಹತ್ತು ಜನದಲ್ಲಿ ಹತ್ತು ಲಕ್ಷ ಲೋನ್ ಕೊಟ್ಟಿದ್ದಾರೆ. ಅದರಲ್ಲೂ ನಮಗೆ ಒಂದೊಂದು ಲಕ್ಷ ಅಮೌಂಟ್, ಒಂದು ಲಕ್ಷ ಬಂದಿದ್ದರೆ ಅದರಲ್ಲಿ ನಾವು ಎಮ್ಮೆ ತಗೊಂಡಿದ್ದೀವಿ, ಎಮ್ಮೆ ಗೊಡ್ಡು.
ಇದು ಬದುಕಿಗೂ ಆಸರೆಯಾಗಿದೆ ಎಂದರು.
ಅದು ಮೂರು ಲೀಟ್ರ್ ಹಾಲು ಹಾಲು ಲೀಟ್ರ್ ಹಾಲು ಕರೆಯುತ್ತೆ. ಅದರಲ್ಲೂ ನಾವು ತಿಂಗಳ ತಿಂಗಳ ಮೂರುವರೆ ಸಾವಿರ ಲೋನ್ ಕಟ್ತೀವಿ ಬ್ಯಾಂಕಿಗೆ. ಮಿಕ್ಕಿರೋ ದುಡ್ಡೆಲ್ಲ ನಾವು ಮನೆಗೆ ಎಲ್ಲ ಅನುಕೂಲ ಆಗ್ತಿದೆ. ಅದರಿಂದ ಇದು ಲೋನ್ ಕೊಟ್ಟಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗ್ತಿದೆ.